ನಮಸ್ಕಾರ ವೀಕ್ಷಕರೇ, ಸುಟ್ಟು ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀವಿ. ಪ್ಲೀಸ್, Siri 2019 vlogs ಮಾತಾಡ್ತಿರೋದು.
ಹಲೋ ವೀಕ್ಷಕರೇ, ನಾನು ಬದನೆಕಾಯಿ, ಈ ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ.
ಸುಟ್ಟು ಬದನೆಕಾಯಿ ಚಟ್ನಿ ಇದು.
ಇದು ಬೇಯಿಸಿ ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ ಅವು ಸ್ವಲ್ಪ ಸ್ವಲ್ಪ ಇದು ಮಾಡಿಬಿಟ್ಟು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಈರುಳ್ಳಿ ಒಂದು, ಬೆಳ್ಳುಳ್ಳಿ ಸ್ವಲ್ಪ, ಮತ್ತು ಉಪ್ಪು ಸ್ವಲ್ಪ ಹಾಕ್ಕೋತೀನಿ.
ಇದು ಸುಟ್ಟಿದ ಬದನೆಕಾಯಿ. ಈ ಥರ ಬದನೆಕಾಯಿನ ಸುಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ಮೊಸರು ಇಷ್ಟು, ಒಂದು ಲೋಟ ಮೊಸರು ಮತ್ತು ಎಲ್ಲನೂ ಇದ್ರೊಳಗಡೆ ಹಾಕ್ಕೋತೀನಿ ನೋಡಿರಿ. ಸುಟ್ಟು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಸಣ್ಣಗೆ ಮಾಡಿ ಕಿವುಚಿಟ್ಟಿರೋದು ಬದನೆಕಾಯಿ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಜಜ್ಜಿ ಸುಟ್ಟು, ಹಸಿರು ಮೆಣಸಿನ್ಕಾಯಿ ಸುಟ್ಟಿದ್ದು, ಹಸಿರು ಮೆಣಸಿನ್ಕಾಯಿನೂ ಸುಟ್ಟಿ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಜಜ್ಜಿ ಇದ್ರೊಳಗೆ ಹಾಕಿ ಕಲಿಸ್ತಾ ಇದ್ದೀನಿ. ಈರುಳ್ಳಿನೂ ಹಾಕಬೇಕು, ಚೆನ್ನಾಗಿ ಈರುಳ್ಳಿ ಹಾಕಬೇಕು. ಮೊಸರನ್ನ ನೋಡಿ ಹಾಕ್ಕೊಳ್ಳಿ, ಹುಳಿ ಇರುತ್ತೆ. ಸಿಹಿ ಮೊಸರಾದರೆ ನೀವು ಎಷ್ಟಾದರೂ ಹಾಕ್ಕೋಬೋದು ನಿಮ್ಮ ತಕ್ಕಾಗಿ. ಮೊಸರಾದರೆ, ಚೆನ್ನಾಗಿರೋ ಮೊಸರಾದರೆ ಎಷ್ಟಾದರೂ ಹಾಕ್ಕೋಬೋದು. ಸ್ವಲ್ಪ ಹುಳಿ ಮೊಸರಿದ್ರೆ ಸ್ವಲ್ಪ ಹಾಕ್ರಿ. ಮೊಸರು ಹುಳಿ ಇಲ್ಲ ಅಂದರೆ ರುಚಿನೇ ಬರಲ್ಲ. ಹಂಗಾಗಿ ನೀವು ಟೊಮಟೆ ಹಣ್ಣು ಸುಟ್ಕೊಂಡು ಹಾಕ್ರಿ, ಚೆನ್ನಾಗಿರುತ್ತೆ. ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಚಟ್ನಿ ರೆಡಿ ಆಯಿತು ನೋಡಿ. ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ನೋಡಿ ಚೆನ್ನಾಗಿ ಬರ್ತಾಯಿದ್ದಾವೆ, ಚೆನ್ನಾಗಿ ಬರ್ತೈತೆ ರೊಟ್ಟಿ. ಸುಟ್ಟು ಬದನೆಕಾಯಿ ಚಟ್ನಿ ಅಂತ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಬದನೆಕಾಯಿ ಸುಟ್ಕೋಬೇಕು. ಹಾಗೆ ಮಾಡೋಕ್ಕೆ ಬರಲ್ಲ, ಹಸಿರು ಮೆಣಸಿನ್ಕಾಯಿ ಹಾಗೆ ಮಾಡೋಕ್ಕೆ ಬರಲ್ಲ. ಸುಟ್ಕೊಂಡಿದ್ದೀನಿ, ಸುಟ್ಟು ಜಜ್ಜಿ ಹಾಕಿರೋದು. ಮೊಸ್ರು ಮಾಡಬೇಕು. ಮೊಸರು ಸಿಹಿ ಇದ್ದರೆ ಅದು ಚೆನ್ನಾಗಿರೋದಿಲ್ಲ. ಒಂದೆರಡು ಟೊಮಟೆ ಹಣ್ಣು ಹುಳಿಗೆ ತಕ್ಕಾಗಿ ಟೊಮಟೆ ಹಣ್ಣು ಸುಟ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿ ರುಚಿ ಬರುತ್ತೆ. ರೊಟ್ಟಿ ಬೇಯಿಸ್ತಾಯಿದ್ದೀನಿ. ವೀಕ್ಷಕರೇ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಪೂರ ನನ್ನ ಚಾನಲ್ನ ಫುಲ್ಲು ನೋಡಿ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿರಿ.
ಪಲ್ಯ ಇದು ಬೆಳಗ್ಗೆ, ರಾತ್ರಿ ಬೆಳಗ್ಗೆ ಮಾಡಿದ್ದು ಪಲ್ಯ ಇತ್ತು, ಅದು ಚೆನ್ನಾಗಿತ್ತು, ಅದ್ರ ಜೊತೆ ತಿಂದ್ವಿ.
ನನ್ನ ವಾಚ್ ಅವರ್ಸ್ ಜಾಸ್ತಿ ಆಗೋ ಹಾಗೆ ಫುಲ್ ವಿಡಿಯೋ ನೋಡಿ ವೀಕ್ಷಕರೇ. ನನ್ನ ಚಾನಲ್ನ ಮುಂದುವರಿಸಿ ಪ್ಲೀಸ್.
ನಮಸ್ಕಾರ ವೀಕ್ಷಕರೇ.
ಧನ್ಯವಾದಗಳು. ಟೀ ಇದು.